ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಡಿಂಕ ಗ್ರಾಮದ ಶ್ರೀಯುತ ದೇವರಾಜ್ ಅವರ ಮಗ ಪವನ್ ಅವ್ರನ್ನ ನಾವು ಸಂದರ್ಶನ ಮಾಡ್ತಾಯಿದ್ದೀವಿ. ಏನು ಸಂದರ್ಶನ ಮಾಡ್ತಾಯಿದ್ದೀವಿ, ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಇವತ್ತು ಸಂಕ್ರಾಂತಿ ಟೈಮಲ್ಲಿ ಗೆಣಸು ಎಲ್ಲ ಕಡೆ ಕಾಮನ್ನು. ಆ ಒಬ್ ಆ ರೈತರು ಗೆಣಸನ್ನ ಯಾವ ರೀತಿ ಬೆಳೀತಾರೆ, ಅದನ್ನು ಹೆಂಗೆ ಕಟಾವು ಮಾಡ್ತಾರೆ, ಅದ್ರದ್ದು ಏನು ಕಷ್ಟ ಸುಖ ಏನು, ಈ ಎಲ್ಲ ಹಿನ್ನೆಲೆಗಳ ಬಗ್ಗೆ ನಾವು ನಿಮಗೋಸ್ಕರ ವಿಡಿಯೋ ಮಾಡ್ತಾಯಿದ್ದೀವಿ. ದಯವಿಟ್ಟು ವೀಕ್ಷಕರು ಎಲ್ಲ ಒಂದು ಕೊನೆ ಗಂಟೆ ನೋಡಿದ್ರೆ ನಿಮ್ಗೆ ಅರಿವಾಗುತ್ತೆ ಅಂತ ಹೇಳ್ತಾ, ಪವನ್ ಅವರೇ ನಿಮ್ಮ ಪರಿಚಯ ಮಾಡ್ಕೋಬೋದಾ? ನಿಮ್ಮ ಹೆಸರು?
ಸರ್, ನಮ್ಮ ನಮ್ಮ ಹೆಸರು ಪವನ್ ಅಂತ, ಡಿಂಕ ಗ್ರಾಮ, ಪಾಂಡವಪುರ ತಾಲೂಕು, ಚಿನಕುರಳಿ ಹೋಬಳಿ.
ಹಾಂ, ನಿಮ್ಮೂರು? ಓಕೆ. ಹಾಂ, ನಿಮ್ಮ ತಂದೆಯವ್ರ ಹೆಸರು? ಹಾಂ, ಚಿನಕುರಳಿ ಹೋಬಳಿ, ಪಾಂಡವಪುರ ತಾಲೂಕು. ಈಗ ನೀವು ಗೆಣಸನ್ನ ಇಲ್ಲಿ ಕಟಾವು ಮಾಡ್ತಾಯಿದ್ದೀರಾ. ಕಟಾವು ಅಂದರೆ ಭೂಮಿ ಒಳಗಡೆಯಿಂದ ಉತ್ತಿ ಕೀಳ್ತಾ ಇದ್ದೀರಿ. ಸ್ವಲ್ಪ ಈಗ ಸಂಕ್ರಾಂತಿ ಟೈಮಲ್ಲಿ ಎಲ್ಲರೂ ಗೆಣಸನ್ನ ಬಳಸ್ತಾರೆ, ಮನೆಗಳಲ್ಲಿ ಯಥೇಚ್ಛವಾಗಿ ಬಳಸ್ತಾರೆ. ಹಿಂದೆ ಹಿರಿಯರು ಮಾಡಿದ್ದೆ ಅದಕ್ಕೋಸ್ಕರ. ಈ ಚಳಿಗಾಲದಲ್ಲೆಲ್ಲ ಗೆಣಸು ಬಳಸೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಗೆಣಸನ್ನ ಯಾವ ಥರ ಬೆಳಿತೀರಿ ಅಂತ ಹೇಳ್ಕೊಡು ಹೇಳ್ಬೋದಾ?
ಸರ್, ಇದು ಅಂಬನ್ನ ಕಟ್ ಮಾಡಿ, ಈ ಅಂಬನ್ನ
ಹಾಂ ಹಾಂ, ಹೌದು, ಕಾಣ್ತಾ ಇದೆಯಲ್ಲ ಅದು. ಹಾಂ ಹಾಂ ಹಾಂ, ಇದೇನಿಲ್ಲಿ ಕಾಣ್ತಿದೆ ಅಂಬುನ ಈ ಮುಂಚೆ ನಿಮ್ಮ ಹತ್ರ ಬಿತ್ತನೆ ಅಂಬು ಇರುತ್ತೆ ಅಂತ ಅಂದ್ಕೊಳ್ತೀನಿ.
ಆ ಅಂಬನ್ನ ಕಟ್ ಮಾಡಿ ಬಿತ್ತನೆ ಮಾಡ್ಕೋತಾರೆ. ಅದೇ ಸರ್, ಇದನ್ನೇ ಕಟ್ ಮಾಡಿ ಈಗ ನೆಟ್ಕೋತಾರೆ.
ಹಾಂ ಹಾಂ ಹಾಂ, ಒಂಚೂರು ತೋರಿಸ್ಬೋದಾ ಯಾವ ಥರ ಕಟ್ ಮಾಡ್ತಾರೆ ಅಂತ ಒಂಚೂರು ನಮ್ಮ ವೀಕ್ಷಕರು ಯಾರ್ಯಾರೇ ಅವ್ರಿಗೆ?
ಸ್ವಲ್ಪ
ಹಾಂ ಹಾಂ, ನೋಡಿ.
ಈ ಅಂಬನ್ನ ಹಿಂಗೆ ಕಟ್ ಮಾಡಿ ಇದನ್ನು ನಾಲ್ಕು ಗಿಣ್ಣು ಐದು ಗಿಣ್ಣಿಗೆ ಈ ಥರ ಕಟ್ ಮಾಡಿ ಈ ಥರ ಇದನ್ನು ನಾಟಿ ಮಾಡಬೇಕು.
ಹಾಂ ಹಾಂ, ಓಕೆ. ಹಾಂ ಹಾಂ ಹಾಂ
ಹಿಂಗೆ ಗದ್ದೆಯಲ್ಲಿ ಈ ಥರ ಪಟ ಮಾಡಿ ಈ ಥರ ನಾಟಿ ಮಾಡಿ ಮಾಡಿ ಬಿಡಬೇಕು.
ಹಾಂ, ಅದು ಈ ಥರ ಹಿಂಗೆ ಒಂದು ಸ್ವಲ್ಪ ಪಟ ಮಾಡಿ ಒಂಚೂರು ಮಣ್ಣು ಎತ್ತರ ಮಾಡಿ ಹಿಂಗೆ ನಾಟಿ ಮಾಡಬೇಕು. ಕರೆಕ್ಟು. ಓಕೆ, ಕರೆಕ್ಟು. ಹಾಂ ಹಾಂ
ಆಮೇಲೆ ಅದಕ್ಕೆ ನೀರು ಹಾಯಿಸ್ಬೇಕು. ಹಿಂಗೆ ಒಂದು ಅಡಿಗೆ ಒಂದೊಂದು
ಹಾಂ ಹಾಂ, ಒಂದೊಂದು ಅಡಿ ಒಂದೊಂದು ಅಡಿ ಅಂತರದಲ್ಲಿ ನೀವು ನಾಟಿ ಮಾಡ್ತೀರಿ ನಾಟಿ ಮಾಡ್ತೀರಿ.
ಒಂದೊಂದು ಅಡಿ, ಅರ್ಧ ಅರ್ಧ ಅಡಿ ಒಂದು ಅಡಿಗೆ ನಾಟಿ ಮಾಡಬೇಕು.
ಭಾಳ ಒಳ್ಳೆಯದು.
ಅದು ಬೇರು ಕೊಟ್ಟು
ನೆಕ್ಸ್ಟು ಈಗ ನಾಟಿ ಮಾಡಿದ್ರಿ, ಎಲ್ಲ ಮಾಡಿದ್ರಿ, ಮುಂದೆ ಏನು ಮಾಡ್ತೀರಿ ಅದಕ್ಕೆ ಕೆಲಸ?
ಮುಂದೆ ಅದು ಕಳೆ ತೆಗಿಬೇಕು.
ಹಾಂ ಹಾಂ,
ಆಮೇಲೆ ಪಟಿಕೆ ಮಣ್ಣು ಈ ಥರ ಮಣ್ಣು ಕೊಡಬೇಕು, ಈ ಥರ ಮತ್ತೆ ಮಣ್ಣು ಕೊಡಬೇಕು, ನೀರು ಹಾಯಿಸ್ಬೇಕು.
ಓಕೆ. ಹಾಂ, ಓಕೆ.
ಆಮೇಲೆ
ಅಂದರೆ ನೀವು ನಾಟಿ ಮಾಡಿದ್ಮೇಲೆ ಅವು ಬೆಳ್ದಂಗೆ ಬೆಳ್ದಂಗೆ ಸೈಡಿಂದ ಮಣ್ಣು ಕೊಡಬೇಕು, ಕಳೆ ತೆಗಿಬೇಕು, ಮತ್ತು ಕರೆಕ್ಟಾಗಿ ಪರಿಸ್ಥಿತಿ ತಕ್ಕನಾಗೆ ನೀರನ್ನು ಕೊಡಬೇಕು.
ಕಳೆ ತೆಗಿಬೇಕು. ಹಾಂ
ಆಯಿತು. ಎಷ್ಟು ತಿಂಗಳು ಬೆಳೆ ಇದು? ಎಷ್ಟು ತಿಂಗಳು ಆಗುತ್ತೆ ಇದು?
ಸರ್, ಇದು ಒಂದು ನಾಲ್ಕರಿಂದ ಒಂದು ಐದಾರು ತಿಂಗ್ಳಿಗೆ ಬರುತ್ತೆ ಸರ್. ಇದು
ಹೆಚ್ಚು ಕಡಿಮೆ ನಾಲ್ಕರಿಂದ ಒಂದು ಐದು, ಒಂದು ನಾಲ್ಕರಿಂದ ಐದು, ಒಂದು ಐದೂವರೆ ತಿಂಗಳಲ್ಲಿ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಐದು ತಿಂಗಳು ಆಗುತ್ತೆ. ಅಷ್ಟ್ರಲ್ಲಿ ಕಿತ್ಬಿಡ್ಬೇಕು, ಇಲ್ಲಾಂದರೆ ಉಳಿದು ಬಿಡುತ್ತೆ ಇದು,
ಹಾಂ ಹಾಂ, ನೀವು ಅದು ಕೀಳಲಿಲ್ಲ ಅಂದರೆ ಇದಾಗುತ್ತೆ.
ಹುಳ ಬಿದ್ದುಬಿಡುತ್ತೆ.
ಈಗ ನೀವು ಅದನ್ನೇ ಮಾಡ್ತಾಯಿದ್ರೆ, ಕೀಳೋ ಪ್ರೋಸೆಸ್ ಮಾಡ್ತಾಯಿದ್ದೀರಿ. ಈಗ ಯಾವ ಥರ ಮಾಡ್ತೀರಿ? ಈಗ ಇಲ್ಲೇ ಇವ್ರನ್ನೇ ಮಾತಾಡ್ಸೋಣ, ನಿಮ್ಮ ತಂದೆಯವ್ರನ್ನೇ ಮಾತಾಡ್ಸೋಣ. ಈಗ ನಿಮ್ಮ ಮಗ ಅವರೆಲ್ಲ ಹೇಳಿದ್ರು ಗೆಣಸನ್ನ ಯಾವ ಥರ ನಾಟಿ ಮಾಡ್ಬೇಕು, ಹೆಂಗೆ ಬೆಳಿಬೇಕು ಅಂತ. ಇದನ್ನು ಗೆಣಸನ್ನ ಕೀಳೋದು ಹೆಂಗೆ? ನಾವು ಕಟಾವು ಅಂತ ಮಾಮೂಲಿ ಹೇಳ್ತೀವಿ, ಇಲ್ಲಿ ನೀವು ಕೀಳೋದು ಅಂತ ಗೆಣಸನ್ನ ಭೂಮಿ ಒಳಗಡೆ ಇರೋದ ಯಾವ ಥರ ಮಾಡ್ತೀರಿ?
ನಾವು ಗೆಣಸ ಎಲ್ಲನೂ ಉತ್ತಾದ್ಮೇಲೆ ಹಾಯ್ಕೊಂಡು ಇದೆಲ್ಲನೂ ಇದು ಮಾಡ್ಕೊಂಡು ಒಂತಾಗ ಸುರ್ಕೊಂಡು ಆಮೇಲೆ ತುಂಬ್ಕೊಂಡೋಗಿ ಮಾರಾಟಕ್ಕೆ ಮಾಡಬೇಕು.
ಹಾಂ, ಓಕೆ. ಹಾಂ, ಅಂದರೆ ಈಗ ನೀವು ಹೇಳ್ತಾ ಇರೋದು ಅವರು ನಮ್ಮ ಪವನ್ ಅವ್ರು ಹೇಳ್ದಂಗೆ ಎಲ್ಲ ಪಟಗಳಿರ್ತವೆ.
ಹಾಂ.
ಆ ಪವ ಪಟಗಳಲ್ಲಿ ಈ ದನಗಳ ಮುಖಾಂತರ ಉಳ್ತೀರಿ. ಹಾಂ, ಈಗ ನೋಡಿ, ಈಗ ಒಂಚೂರು ಉಳ್ ತೋರಿಸ್ತೀರಾ ನೀವು ಯಾವ ಥರ? ಈಗ ನೋಡಿ ವೀಕ್ಷಕರೇ, ನೀವೇ ನೋಡ್ಬೋದು ಒಬ್ಬ ರೈತನಿಂದ ಎಷ್ಟು ಶ್ರಮ ಇದೆ ಅಂತ. ಭೂಮಿ ಒಳಗಡೆ ನಮ್ಮ ಸೀತಾಮಾತೆ ನೆನಪು ಬರ್ತದೆ. ಆಕೆನು ಅವರು ಆ ಕಾಲದಲ್ಲಿ ಉಳ್ತಿದ್ದವ್ರೇನೆ, ಅದಕ್ಕೆ ಅದನ್ನ ಭೂಮಿ ತಾಯಿ ಮಗಳು ಅಂತಾರೆ.
ನೋಡಿ ಹಿಂಗೆ ಗೆಣಸುಗಳ ಪಟಗಳಿಗೆ ಅವರು ನೇಗ್ಲು ಬಿಡ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಾ, ಆಗ ನೇಗ್ಲು ಬಿಟ್ಟಾಗ ಇಲ್ಲಿ ಗೆಣಸುಗಳನ್ನ ಅವ್ರು ಆಯ್ಕೆ ಹಿಂದೆ ಬಂದು ಬಂದು ಎಲ್ಲೆಲ್ಲಿ ಗೆಣಸು ಕಾಣ್ತವೆ ಅಲ್ಲೆಲ್ಲ ಆಯ್ಕೆ. ಈ ವರ್ಷ ಮಳೆ ಕಡಿಮೆ ಇರೋದ್ರಿಂದ, ಒಂದೇ ಸತಿ ಜಾಸ್ತಿ ಬಂದಿರೋದ್ರಿಂದ ಗೆಣಸು ಇಳುವರಿ ಬಂದಿಲ್ಲ. ನಿಜವಾಗ್ಲೂ ರೈತರದ್ದು ಈ ಸತಿ ಅಂಥ ಇಳುವರಿ ಬಂದಿಲ್ಲ, ಅವ್ರ ಶ್ರಮನೂ ಜಾಸ್ತಿ ಆಗಿದೆ. ನೋಡಿ ಹಿಂಗೆ ಅವ್ರು ಹಂಗಂಗೆ ಉತ್ಕೊಂಡು ಹೋದಂಗೆ ಹೋದಂಗೆ ಇಲ್ಲಿ ಹಿಂದೆ ಅವ್ರ ಮನೆಯವರೆಲ್ಲ ಸೇರಿ ಇಲ್ಲೆಲ್ಲ ಕಾಣ್ ನೋಡ್ತಾ ಇರ್ಬೋದು ನೀವು. ಆ ಗೆಣಸನ್ನ ಎತ್ಕೊಳ್ತಾರೆ. ಮ ಅದಕ್ಕಿಂತ ಮುಂಚೆ ಏನು ಮಾಡ್ತಾವ್ರೆ ಅಂದರೆ ಇಲ್ಲಿ ಇನ್ನೊಂದು ಸತಿ ತೋರಿಸ್ತೀನಿ. ಅವ್ರು ಉಳಕ್ಕಿಂತ ಮುಂಚೆ ಈ ಅಂಬು ಬೆಳೆದಿರ್ತದಲ್ಲ, ಈ ಅಂಬುನ ಅವರು ಎಲ್ಲ ಕಿತ್ತಾರೆ. ಒಂದು ಕಡೆಯಿಂದ ಕಿತ್ಕೊಂಡು ಅದನ್ನು ಹಸುಗಳಿಗೆ ಮೇವಾಗಿ ಬಳಸ್ತಾರೆ. ನೋಡಿ ಇಲ್ಲೇ ನೋಡ್ತಾ ಇದ್ದಾರೆ ಇವರು. ಇವ್ರು ಭಾಳ ಹಾರ್ಡ್ ವರ್ಕರು ನಿಜವಾಗ್ಲೂ. ಒಂದು ಹದಿನೈದು ಹಸುಗಳನ್ನ ಮೇಂಟೈನ್ ಮಾಡಿ ಮತ್ತು ಫ್ರೀ ಟೈಮಲ್ಲೆಲ್ಲ ಇದು ಟೈಲರಿಂಗು ಕೂಡ ಮಾಡ್ತಾರೆ. ಇಲ್ಲಿ ಬಂದು ಬೆಳಗ್ಗೆನೇ ಬಂದು ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅಮ್ಮ ಹೆಂಗೆ ಇದು ಮಾಡ್ತೀರಿ ಇದನ್ನು? ಈಗ ಹೆಂಗೆ ಅಂಬು ಇದು ಮಾಡ್ತಾಯಿದ್ದೀರಿ?
ನಾವು ದೇವಸ್ಥಾನ.
ನಿಮ್ಮ ಹೆಸ್ರು ಹೇಳ್ಬೋದಾ? ನಿಮ್ಮ ಹೆಸರು?
ರತ್ನಮ್ಮ ಅಂತೇಳಿ.
ರತ್ನಮ್ಮ ಅಂತ. ನಾನು ನಿಜವಾಗ್ಲೂ ನಾನು ನೋಡ್ದಂಗೆ ಹಾರ್ಡ್ ವರ್ಕರ್ ಡಿಂಕ ಅನ್ನೋದೇ ಬಿಟ್ರೆ ಎಲ್ಲೂ ಹೋಗಿಲ್ಲ. ತಾನಾಯಿತು ತನ್ನ ಕೆಲಸ ಆಯಿತು, ಕಾಯಕ ಜೀವಿ. ರತ್ನಮ್ಮನವ್ರು ಹೇಳಿ ಇವಾಗ ಒಂದು ಸ್ವಲ್ಪ.
ಅಂಬು ಇವು ಬೆ ಕೂದಾಕ್ಬಿಡ್ತೀವಿ.
ಹಾಂ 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 ಈಗ ಮೇಲ್ಗಡೆ ಪಟದ ಮೇಲ್ಗಡೆ ಇರುತ್ತೆ, ಇಷ್ಟೆಲ್ಲನೂ ಕೂದಾಕ್ತೀರಿ. ಹಾಂ ಹಾಂ ಈಗ ನೋಡಿ ಇದೆಲ್ಲ ಗುಡ್ಡೆ ಹಾಕಿದ್ದಾರೆ.
ಕೂದಾಕ್ಬಿಟ್ಟು ಅದು ಹಸಿಗೆ ಬಳಸ್ಕೊತೀವಿ.
ಹಿಂಗೆ ಕೂದಾಕಿ ಇಲ್ಲಿ ಹಸುಗೆ ಒಂದು ಮೇವು ನೋಡಿ ಪ್ರಕೃತಿ ಹೆಂಗೆ ಕೊಟ್ಟಿದ್ದಾರೆ. ನಮಗೆಲ್ಲ ಗೆಣಸು ಕೊಟ್ಟರೆ ಮೇಲ್ಗಡೆ ಬೆಳೆದದ್ದೆಲ್ಲನೂ ಇದನ್ನು ಹಸುಗಳಿಗೆ ಕೊಟ್ಟಿದ್ದಾರೆ. ಆದರೂ ಹಸುವಿಂದ ಬರೋ ಒಂದು ಸಗಣಿ ಗಂಜಲ ತಿರ್ಗಾ ಇದೇ ಭೂಮಿಗಾಗುತ್ತೆ. ಇದೇ ಒಂದು ಚಕ್ರ ಅನ್ನೋದು ಹೇಳ್ಬೋದು, ಸಸ್ಟೈನಬಿಲಿಟಿ ಅಂತ ಹೇಳೋದು. ಇಲ್ಲೂ ಈಗ ಮಕ್ಳುಗಳು ನೋಡಿ, ಈ ಮಗುನು ಇವನು ಕೂಡ ಅದು ಮಾಡ್ತಾ ಇದ್ದಾನೆ, ಅದೇ ಕೆಲಸ ಮಾಡ್ತಾ ಇದ್ದಾನೆ, ಅಮ್ಕ್ ಹೋಗ್ತಾ ಇದ್ದಾರೆ. ಈಗ ತಾಯಂದಿರೆಲ್ಲರೂ ಕೂಡ ಗೆಣಸನ್ನೆಲ್ಲ ಎತ್ತಾಕ್ತಾ ಇದ್ದಾರೆ. ಹಿಂಗೆ ಒಂದು ಕಡೆಯಿಂದ ಎಲ್ಲ ನಾವು ಉತ್ತಂಗೆ ಉತ್ತಂಗೆ ಎತ್ತಾಕ್ತಾ ಇದ್ದಾರೆ. ಇಲ್ಲಿ ಶ್ರಮ ಇದೆ. ನಾವು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಅಂತ ಒದ್ದಾಡ್ತೀವಿ, ಆದರೆ ರೈತ ಆರು ತಿಂಗಳು ಬೆಳೆದು ನೋಡಿ ಅದೆಲ್ಲನೂ ಒಂಥ ಗುಡ್ಡೆ ಹಾಕಬೇಕು. ಅಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ ಗೆಣಸಿನ ಗುಡ್ಡೆ. ನಾನೇ ಅಲ್ಲಿ ಕರ್ಕೊಂಡೋಗಿ ತೋರಿಸ್ತೀನಿ. ಗೆಣಸಿನ ಗುಡ್ಡೆ ಹಾಕಿ ಇದನ್ನ ತಿರ್ಗಾ ತೊಳೆದು ಆಟೋಗೆ ಹಾಕಿ ನಿಮ್ಮ ಮನೆ ಬಾಗ್ಲಿಗೆ ತರಬೇಕು ಅಂದರೆ ಅದರದ್ದೇ ಆದ ಶ್ರಮ ಇದೆ. ಈ ಕಾರಣದಿಂದ ಒಂದು ಹತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ರೈತರು ನೇರವಾಗಿ ಮಾರಕ್ಕೆ ಬಂದರೆ ಅವ್ರ ತ ಯಾರು ಬಾರ್ಗೇನ್ ಮಾಡ್ದಾನೆ ಕಣಿ ಹೊಡಿದಾನೆ, ನೀವು ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡಿ ಅಂತ ನಾನು ನಿಮ್ಮ ಎಲ್ಲರ ಪರವಾಗಿ ಕೇಳ್ತಾ ಇದ್ದೀನಿ. ಇದು ಒಂದು ಗೆಣಸನ್ನ ಬೆಳೆದು ಅದನ್ನೊಂದು ಕಟಾವು ಮಾಡೋ ಒಂದು ವಿಡಿಯೋ. ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ಸ್ ಕೊಡಿ, ಇಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಷ್ಟೊಂದು ಮಾಹಿತಿಗಳೆಲ್ಲ ತಿಳಿಸ್ಕೊಟ್ಟ ಶ್ರೀಯುತ ಪವನ್ ಅವ್ರಿಗೆ ಮತ್ತು ಅವ್ರ ತಂದೆಯವ್ರಿಗೆ ಹಾಗೆ ಇಲ್ಲಿ ರತ್ನಮ್ಮನವ್ರಿಗೆ ಎಲ್ರಿಗೂ ಕೂಡ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ. ನಿಮ್ಮ ಪರವಾಗಿ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ.